ಅಯ್ಯೋ ಸುಶೀಲಮ್ಮರೇ, ಸುಶೀಲಮ್ಮರೇ, ಬರ್ರಿ ನೀವು. ಒಳಗಡೆ ಏನು ಕುತ್ಕೊಂಡು ಏನ್ ಮಾಡ್ತಿದ್ದೀರಾ? ಬರ್ರಿ, ಮಾರ್ಕೆಟಿಗೆ ಹೋಗ್ಬೇಕು. ಹಬ್ಬಕ್ಕೆ ಪದಾರ್ಥಗಳು ತರಲ್ವೇ ನೀವಿನ್ನ? ಊರ್ ಮನೆಲ್ಲ ತಂತಂತದಾರಮ್ಮ. ನೀವು ಯಾವ ತರೋದು? ನಾವು ಹೊಂಟಿದೀವಿ, ಬರ್ರಿ. ಊರಲ್ಲೆಲ್ಲ ತರಕಾರಿ ಹಣ್ಣು ಹಂಪ್ಲೆಲ್ಲ ತಂದದರತ್ಲಾಗೆ, ನಾವಿನ್ನ ತಂದ್ಕೊಂಡಿಲ್ಲ. ತರಕಾರಿನೂ ಸೇರಿಸಿ ಹಣ್ಣು ಹಂಪ್ಲು ಇರ್ತವೆ, ಅವನು ತಗೊಂಡು ಬರೋದತ್ಲಾಗೆ. ಬರ್ರಿ, ಬೇಗ ಹೋಗಿ ಇಲ್ಲಿದ್ದರಂಗೆ ಬರೋಣ. ಈ ಮಳೆ ಬೇರೆ ಶುರುವಾಗ್ತೈತೆ ಅತ್ಲಾಗೆ, ಬಿಸಿಲು ಬರುತ್ತೆ, ಮಳೆನೂ ಬರುತ್ತೆ. ತಾಮನ ಬಿಲ್ಲು ಬಂದೈತೆ, ಬೇಗ ಬರ್ರಿ ನೀವು. ಅಲ್ಲಿ ಮೇಲೆ ಮರೆ ಪಂಕಜ, ಇಬ್ರು ಬಂದ್ಬಿಟ್ಟಿದ್ದೀರಾ? ತಡೀರಿ, ನಾನು ಬರ್ಬೇಕು ಮಾರ್ಕೆಟಿಗೆ. ಒಂಚೂರು ಹಣ್ಣು ತಗೋಬೇಕು ನಾನು ಹಬ್ಬಕ್ಕೆ. ಹಣ್ಣೆಲ್ಲ ಇಲ್ಲ ಅತ್ಲಾಗೆ, ಒಂದ್ 2-3 ಕೆಜಿ ತಗೊಂಡ್ ಬಂದ್ಬಿಡ್ತೀನಿ ಅತ್ಲಾಗೆ. ತರಕಾರಿನೂ ತಗೋಬೇಕು. ಫಸ್ಟ್ ಸಿಹಿ ಮಾಡೋಣ, ಆಮೇಲೆ ಖಾರ ಮಾಡೋದು ನಾವು. ನಾವು ಹಬ್ಬಕ್ಕೆ ಎಡೆಪಡೆ ಏನ್ ಹಾಕಲ್ಲ ಹಿರಿಯರಿಗೆ. ಯುಗಾದಿಗೆ ಹಾಕೋದು ನಾವು. ಒಬ್ಬೊಬ್ರು ಮಾಲೆ ಅಮಾವಾಸ್ಯೆ ಹಾಕ್ತಾರೆ, ಇನ್ನೊಬ್ರು ದೀಪಾವಳಿ ಹಾಕ್ತಾರೆ, ಇನ್ನೊಬ್ರು ದಸರಾದಲ್ಲೇ ಮುಗಿಸ್ಬಿಡ್ತಾರೆ. ನಾವ್ ಹಂಗಲ್ಲ, ಯಾವಾಗ್ಲೂ ಆ ಯುಗಾದಿ ಹಬ್ಬದಾಗೆ ಹಿರಿಯರಿಗೆ ಎಡೆ ಹಾಕಿ ಹಬ್ಬ ಮಾಡ್ತೀವಿ ನಾವು. ಆಯ್ತು ಬರ್ರಿ. ಇನ್ನ ಆಕಾಶದ ಮೇಲೆ ನಿಂತ್ಕೊಳ್ರಿ, ನೆಲದ ಮೇಲೆ ಬರ್ಬೇಡ್ರಿ ನೀವು. ಈಗಲೇ ಟೈಮ್ ಕುತ್ಕೊಂಡೈತೆ. ಆಮೇಲೆ ನೋಡ್ರಿ, ಮಳೆ ಶುರು ಆಯ್ತು ಅಂತಂದ್ರೆ ಅತ್ಲಾಗಿಂದ ಬರಕ್ಕೆ ಬಸ್ ಇಲ್ಲ. ಅಯ್ಯ ನಡೀರಿ, ಅದಕ್ಕೇನಂತೆ, ನಾನು ಬಂದೆ ಅತ್ಲಾಗೆ. ಒಂಚೂರು ತಲೆ ಬಾಚ್ಕೊಳ್ತಿದ್ದೆ, ನಿಮ್ ಕೂಗ್ ಕೇಳಿದ ಕೂಡ್ಲೆ ಬಂದೆ ಅತ್ಲಾಗೆ. ತಡೀರಿ, ಬ್ಯಾಗ್ ತಗೊಂಡ್ ಬರ್ತೀನಿ. ಸರಿ, ನಾನು ಬರ್ರಮ್ಮ ಮತ್ತೆ. ಬ್ಯಾಗ್ ತಗೊಂಡಲ್ಲ, ಇಳಿ ಕೆಳಕ್ಕೆ ಮೆಟ್ಲಿಂದ. ನಿಧಾನಕ್ಕೆ ಇಳಿಬೇಕಾರೆ, ಆಮೇಲೆ ಅಲ್ಗಿಲ್ ಉದ್ರಾದವು. ಹಾ, ಬರೀ ಇಂಥ ಮಾತಾಡ್ ನೀನು. ಏನು ಜೋರ್ ಜೋರಾಗಿ ಓಡ್ ಬಂದು ಇಳ್ಬಿಡ್ತೀನಿ ನೋಡು ನಾನು. ನಿಧಾನಕ್ಕೆ ಕಣ್ ಇಳಿಯೋದು ಕಣಕ್ಕ. ಪಂಕಜ, ನಿಧಾನಕ್ಕೆ ಇಳಿಯೋದು ನಾನು. ಅದ್ಮೇಲಕ್ಕ ನಡೀರಿ ಒಂಡನ, ನಡೀರಿ, ಮುಂದ್ ಮುಂದ್ ನಡೀರಿ, ಹೋಗೋಣ ಅತ್ತಾಗೆ, ಟೈಮ್ ಆಗುತ್ತೆ. ಓ, ಏನ್ ಸುಂದ್ರನವರು ಅಂಗಡಿ ಹಾಕೊಂಡ್ಬಿಟ್ಟಿದ್ರಿ? ಓ, ಭಾಳ ಒಳ್ಳೇದಾಯ್ತು ಬಿಡ್ರತ್ಲಾಗೆ. ನೀವು ಹಬ್ಬ ಹರಿದಿನಗಳಲ್ಲಿ ತರಕಾರಿ ಹಾಕಂತೀರಾ, ಬಟ್ಟೆ ವ್ಯಾಪಾರ ಮಾಡ್ತೀರಾ, ಇನ್ನು ಏನೇನೋ ಮಾಡ್ತೀರಮ್ಮ. ಇವತ್ತು ನೋಡಿದ್ರೆ ನೋಡು, ದೀಪಾವಳಿ ಹಬ್ಬಕ್ಕೆ ಹಣ್ಣಿನ ಅಂಗಡಿ ಹಾಕೊಂಡು ಭಾಳ ಒಳ್ಳೆ ಕೆಲಸ ಮಾಡಿದ್ಯಾ. ಹೆಂಗೆ ಕಿತ್ಲೆ ಹಣ್ಣು, ದ್ರಾಕ್ಷಿ ಹಣ್ಣು ಹೆಂಗೆ, ಕಬ್ಬು ದ್ರಾಕ್ಷಿ ಎಲ್ಲ ಹೆಂಗಮ್ಮ? ಓ, ಏನ್ ಅಲ್ಮೇನಮ್ಮನವರು ದೀಪಾವಳಿ ಹಬ್ಬಕ್ಕೆ ಭಾಳ ಜೋರಾಗಿ ಸಂತೆ ಮಾಡಂಗಿದ್ದೀರಾ? ಬರ್ರಿ ಬರ್ರಿ, ಹಣ್ಣು ಹಂಪ್ಲು ತಗೊಂಡೋಗ್ರಿ ಮನೆಗೆ. ಕಿತ್ಲೆ ಹಣ್ಣು ಕೆಜಿ 200 ರೂಪಾಯಿ, ದ್ರಾಕ್ಷಿ 150 ರೂಪಾಯಿ, ಈ ಕಬ್ಬು ದ್ರಾಕ್ಷಿ ಅಂತಂದು 300 ರೂಪಾಯಿ ಕೆಜಿ ಆಗೈತೆ. ಯಾವ್ದು ಎಷ್ಟು ಕೊಡ್ಲಿ ಹೇಳ್ರಿ, ಪಟ್ನೆ ಹಾಕೊಟ್ಬಿಡ್ತೀನಿ ತೂಕ ಮಾಡಿ. ಅಯ್ಯಯ್ಯ, ಏನಮ್ಮ ಒಳ್ಳೆ ರೈಲ್ ಬಂಡಿ ಹೇಳ್ದಂಗೆ ರೇಟ್ ಹೇಳ್ಕೊಂಡು ಹೋಗ್ತೀಯ ಅತ್ಲಾಗೆ. ಕೊಳ್ಳ ರೇಟ್ ಹೇಳತ್ಲಾಗೆ. ಏನು ಶ್ರೀಮಂತರ ಮಕ್ಕಳು ಮನೆ ಮಾಡ್ಕೊಂಡಿದ್ದೀರಾ ನೀವು? ಕೊಳ್ಳ ರೇಟ್ ಹೇಳತ್ಲಾಗೆ. ನೀನು ಹಾಸನ ರೇಟ್ ಹೇಳಿದ್ರೆ ನಾವೇನಿಲ್ಲ ನೋಡು, ನಿನ್ನ ಅಂಗಡಿ ಬಿಟ್ಟು ಮುಂದಿನ ಅಂಗಡಿ ಹೋಗ್ತೀವಿ ನಾವು. ಅಯ್ಯೋ ಪಂಕಜಕ್ಕ, ನಿಮ್ಮ ಮುಂದಿನ ಅಂಗಡಿ ಅಲ್ಲ, ಆ ಕಡೆ ಅಂಗಡಿ ಹೋದ್ರು ಇವತ್ತು ಇಂದ ದೀಪಾವಳಿ ಹಬ್ಬದ ತನಕ ಇದೇ ರೇಟೆ. ನನ್ನ ಹತ್ರನೇ ಒಂಚೂರು ಕಡಿಮೆ ರೇಟು. ನೀನು ಕೆಜಿ ಗಟ್ಟಲೆ ತಗೋದೆ ಹೋದ್ರೆ ಒಂದ್ ಅರ್ಧ ಅರ್ಧ ಕೆಜಿ ನಾನು ತಗತ್ಲಾಗೆ. ಹ್ಞೂ ಕಣೆ ಪಂಕಜ, ಎಲ್ಲ ಕಡೆ ರೇಟ್ ಆಗ್ಬಿಟ್ಟೈತೆ ಹಬ್ಬ ಇರೋದ್ರಿಂದ, ಇಲ್ಲೇ ತಗೊಳ್ಳೋಣ.
ನಮ್ಮ ಸುಂದ್ರಮ್ಮನ ಹತ್ರನೇ ತಗೊಳ್ಳೋಣ ಹಣ್ಣು ಹಂಪ್ಲ, ಭಾಳ ಒಳ್ಳೇದಾಗುತ್ತೆ. ಹ್ಞೂ ಕಣಮ್ಮ ಸುಂದ್ರಮ್ಮ, ನಿಂತವನೇ ತಗೊಂತೀವಿ, ಎಲ್ಲ ಅರ್ಧ ಅರ್ಧ ಕೆಜಿ ಹಾಕ್ಬಿಡತ್ಲಾಗೆ. ದುಡ್ಡನ್ನ ನೀ ಮನೆಗೆ ಬರ್ತಿಲ್ಲ, ಮನೆ ಹತ್ರನೇ ಕೊಡ್ತೀವಿ ನಾವಿಲ್ಲಿ ಕೊಡಲ್ಲ. ಅಯ್ಯೋ ಆಯ್ತು ಕಣ್ ಬಿಡಾಕ, ನಾನೇ ಇಲ್ಲ ಕೊಡ್ರಿ ಅಂತ ಹೇಳಿದ್ನೆ. ಮನೆಗೆ ಹೋಗಿ ನಿಧಾನಕ್ಕೆ ಕೊಡ್ರಿ ಅಂತ ಬಿಡ್ರತ್ಲಾಗೆ. ಇಲ್ಲಿ ಹಬ್ಬ ಹರಿದಿನಕ್ಕೆ ಸಂತೆ ಬಂತೆ ಮಾಡಕ್ ಬಂದಿರ್ತಾರ, ದುಡ್ಡು ಕಮ್ಮಿ ಆಗುತ್ತೆ, ಕಮ್ಮಿ ಆಗಿರ್ಬೋದು ಅನ್ಕೊಂಡು ಹಿಂಗೆ ಹೇಳ್ತೀರ ತಾನೇ ನೀವು. ನಾನು ಈಗಲೇ ಕೊಡ್ರಿ ಅನ್ನೆ, ಮನೆ ಹತ್ರನೇ ಕೊಡ್ರಿ. ಏನು ಬೇಕು ಹಾಕ್ಸ್ಕೊಂಡು ಹೋಗ್ರಿ ಅತ್ಲಾಗೆ. ಎಲ್ಲ ಅರ್ಧ ಅರ್ಧ ಕೆಜಿ ಹಾಕ್ಬಿಡಮ್ಮ. ಕಿತ್ಲೆನ ಅರ್ಧ, ಕಪ್ಪು ದ್ರಾಕ್ಷಿ ಅರ್ಧ, ಹಸಿರು ದ್ರಾಕ್ಷಿ ಅರ್ಧ ಹಾಕ್ಬಿಡಮ್ಮ. ಬೇರೆ ಬೇರೆ ಕವರ್ನಾಗ ಹಾಕ್ಕೊಡತ್ಲಾಗೆ. ನಮಗೆ ಮೂರು ಜನಕ್ಕೂ ಬೇಕು. ಮೂರು ಕವರ್ ಕೊಡು. ಅಯ್ಯ ಅಷ್ಟೇ ತಾನೆ. ಆಯ್ತು ಬಿಡ್ರಿ, ಹಾಕ್ಕೊಡ್ತೀನಿ. ಹುಷಾರಾಗೆ ಸಂತೆ ಪಂತೆ ಮಾಡ್ಕೊಂಡು ಹೋಗ್ರಿ. ಮುನಿಯಮ್ಮರೇ ಮುನಿಯಮ್ಮರೇ, ಇದ್ರಾಗ ಇಟ್ಟಿ ನೋಡ್ರಿ. ಮೂರು ಜನದ ಕಪ್ಪನಾಗ ಕಪ್ಪು ಕವರ್ ಆಗಿ ತಗೊಳ್ರಿ. ಈ ಬ್ಯಾಗ್ ನಂದೆಯ, ಇದ್ರಾಗ ತಗೊಂಡೋಗ್ರಿ. ಆಯ್ತು ಬಿಡಮ್ಮ ಸುಂದ್ರಮ್ಮ, ಇದಾಗ ಹಿಡ್ಕೊಂಡು ಹೋಗ್ತೀವಿ ಬಿಡ್ರಿ. ಸರಿ ಸರಿ ಆಯ್ತು, ಈ ತಗೊಂಡೋಗ್ತೀವಿ. ದುಡ್ಡು ಅಷ್ಟೇ, ದುಡ್ಡು ಈ ಬ್ಯಾಗ್ನು ಮನೆ ಹತ್ರನೇ ಕೊಡ್ತೀವಿ ನಾವು. ಓ ಏನೇ ಅಮ್ಮ ಬಾನು, ದೀಪಾವಳಿ ಹಬ್ಬಕ್ಕೆ ಬಹಳ ಒಳ್ಳೆ ಜೋರು ವ್ಯಾಪಾರ ಶುರು ಹಚ್ಕೊಂಡಿದೆ ಬಿಡತ್ತಾಗೆ. ಅಯ್ಯೋ ಸುಶೀಲ್ ಅಕ್ಕ, ನೀವು ತರಕಾರಿಗೆ ಕೊಡೋಕೆ ಬಂದ್ರ ಬಹಳ ಒಳ್ಳೇದೇ ಆಯ್ತು ಬಿಡಿ. ದೀಪಾವಳಿದು ಹಬ್ಬ ಇದೆಯಲ್ಲ, ಜೋರ್ಗೆ ವ್ಯಾಪಾರ ಇರುತ್ತೆ. ನಮ್ದು ಹೊಟ್ಟೆದು ನಡಿಬೇಕಲ್ಲ, ಜೀವನಾಗೆ ನಡಿಬೇಕಲ್ಲ, ಹಂಗಾಗಿ ತರಕಾರಿದಕ್ಕೆ ವ್ಯಾಪಾರ ಶುರುವಾಗಿ ಹಚ್ಕೊಂಡ್ಬಿಟ್ಟಿದೀವಿ. ಏನು ಕೊಡ್ಲಿ ಎಷ್ಟು ಕೊಡ್ಲಿ ನೋಡ್ರಿ, ಬೇಕಾದಷ್ಟು ತಾಜಾ ತರಕಾರಿ ಎಷ್ಟಾದ್ರೂ ತಗೊಂಡ್ಗೆ ಹೋಗಿ ನೀವು. ದೀಪಾವಳಿ ಹಬ್ಬಕ್ಕೆ ತುಂಬಾ ಚೆನ್ನಾಗೇ ಮಾಡಿ ನೀವು. ಅಯ್ಯೋ ನಾವೇನ್ ತಗೊಂಡ್ ಹೋಗ್ತೀವಿ, ಒಂದು ರೇಟ್ ಹಾಕೊಂಡ್ ಕೊಡು. ಹಬ್ಬ ಹರಿದಿನ ಅಂತ ಹೇಳ್ಬಿಟ್ಟು ಒಂದು ಡಬಲ್ ರೇಟ್ ಹಾಕ್ಬೇಡ ನೀನು. ನಮ್ದು ಅಂಗಡಿಲಿ ಇರೋ ರೇಟು ಬೇರೆ ಅಂಗಡಿ ಇಲ್ಲ, ನಮ್ದುಗೆ ಕಡಿಮೆಗೆ ರೇಟ್ ಹಾಕೊಂಡ್ ಕೊಡ್ತೀವಿ. ಊರ್ ಮನೆಗೆ ಜನಗೆ ನಾವು ಮೋಸ ಮಾಡ್ಲಿಕ್ಕೆ ಆಗ್ತದ? ಅಯ್ಯೋ ಅಲ್ಲಾಗೆ ಇಷ್ಟ ಆಗಲ್ಲ. ನಮ್ದು ಕಡಿಮೆದು ರೇಟಾಗಿ ಹಾಕೊಡ್ತೀವಿ. ಎಷ್ಟು ಬೇಕಾದ್ರೂ ತಗೊಂಡು ಹೋಗಿ ನೀವು. ಈರುಳ್ಳಿಗೆ ಕೆಜಿ 20 ರೂಪಾಯಿಗೆ ಇದೆ, 15 ರೂಪಾಯಿಗೆ ಹಾಕೊಡ್ತೀನಿ, ತಗೊಂಡು ಹೋಗಿ. ಟೊಮೆಟೊ 10 ರೂಪಾಯಿ ಕೆಜಿ, ಎಷ್ಟಾದ್ರೂ ಹಾಕೊಂಡು ಹೋಗಿ. ಬೆಳ್ಳುಳ್ಳಿಗೆ ಬೇಕಾ ಹೇಳಿ, ಅದುಗೆ ತಂದು ಕೊಡ್ತೀನಿ. ಎಷ್ಟಾದ್ರೂ ತುಂಬ್ಕೊಂಡು ಹೋಗಿ. ಅದು ಕೆಜಿಗೆ 40 ರೂಪಾಯಿ. ಆಯ್ತು ಆಯ್ತು ಅತ್ಲಾಗೆ. ತಗೊಂಡು ಹೋಗ್ತೀವಿ. ಬೆಳ್ಳುಳ್ಳಿ ಏನು ಬೇಡಮ್ಮ, ಬೆಳ್ಳುಳ್ಳಿ ನಮ್ಮ ಹತ್ರ ಸ್ಟಾಕ್ ಇದಾವೆ. ಈರುಳ್ಳಿ ಟೊಮೆಟೊ ಏನು ಖಾಲಿಯಾಗಿದ್ದಾವೆ. 2 ಕೆಜಿ ಈರುಳ್ಳಿ, 2 ಕೆಜಿ ಟೊಮೆಟೊ ಹಾಕೊಡು. ಒಳ್ಳೆ ಹುಳಿ ಮಾಡ್ಬೇಕು ನಾವು, ಮನೆಗೆ ಹೋಗಿ ಒಳ್ಳೆ ಹುಳಿ ಮಾಡ್ಕೊಂಡು ಊಟ ಮಾಡ್ತೀವಿ, ತುಂಬಿಕೊಡು. ಅಯ್ಯೋ ಅದ್ಯಾಕೆ ಅಷ್ಟೇ ಸಾಕ? ಇನ್ನೂ 1 ಕೆಜಿ ತಗೊಂಡೋಗ್ರಿ. ಮನೆಗೆ ಮಂದಿ ಮಕ್ಕಳೆಲ್ಲ ಮಾಡ್ಕೊಂಡು ಚೆನ್ನಾಗಿ ಊಟ ಮಾಡ್ರಿ. ಓ ನೀನು ದೀಪಾವಳಿ ಹಬ್ಬಕ್ಕೆ ಬಂದ್ಬಿಟ್ಟು ಸಂತೆ ಮಾರ್ಕೆಟ್ ಹಾಕೊಂಡು ಒಳ್ಳೆ ಮಾತು ಕಲ್ತ್ಕೊಂಡಿದ್ದೆ ಕಣಮ್ಮ ನೀನು ವ್ಯಾಪಾರಗಳು. ಓ ಹಾಕೊಡು ಹಾಕೊಡತ್ಲಾಗೆ, ನಾವು ಸಡನ್ ಆಗಿ ಹೋಗ್ಬೇಕತ್ಲಾಗೆ. ಮನೆ ಕಡೆ ಕತ್ಲಾಗೈತೆ, ಕತ್ಲಾಗ ಮುಂಚೆ ಸೇರ್ಕೊಂಡ್ಬಿಡ್ತೀವಿ ಅತ್ಲಾಗೆ. ಇಲ್ಲ ನಮ್ಮ ಯಜಮಾನ್ರು ಫೋನ್ ಮೇಲೆ ಫೋನ್ ಮಾಡ್ತಾರೆ, ಆಮೇಲೆ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು.
ನೋಡಿ ನೋಡಿ ಎಷ್ಟು ಅರ್ಜೆಂಟ್ಗೆ ಮಾಡ್ತೀರಾ. 5 ನಿಮಿಷಕ್ಕೆ ತಡೀರಿ, ಎಲ್ಲದು ಕವರ್ಗೆ ಹಾಕಿ ಕೊಟ್ಬಿಡ್ತೀನಿ. ಸೀದಾಗೆ ಮನೆಗೆ ಹೋಗಿರಂತೆ. ನಿಮ್ದುಗೆ ತರ ನಮ್ದು ಬೇಗಾಗೆ ಹೋಗೋಕ್ಕಾಗಲ್ಲ. ಇದು ವ್ಯಾಪಾರ ನೋಡಿ, ಎಲ್ಲ ಚೀಲಾಗೆ ತುಂಬಿಕೊಂಡು ನಿಧಾನಕ್ಕೆ ನಮ್ಮ ಯಜಮಾನ್ರು ಬಂದು ಕರ್ಕೊಂಡ್ಗೆ ಹೋಗ್ತಾರೆ ಆಟೋದಲ್ಲಿ. ಹ್ಞೂನಮ್ಮ, ನಿಮ್ಮ ಯಜಮಾನ್ರು ಬರ್ತಾರೆ ಹೆಂಗೋ, ನಾವಂತೂ ಬರೋಲ್ವಲ್ಲ, ನಾವೇ ಹೋಗ್ಬೇಕತ್ಲಾಗೆ. ಆಯ್ತು, ನಿಧಾನಕ್ಕೆ ಹೋಗಿವಂತೆ, ತುಂಬ್ಕೊಡಮ್ಮ ಸಾಕು, ಅತ್ಲಾಗ ಹೋಗ್ತೀವಿ. ಹ್ಞೂ ಕಣೆ ಅಮ್ಮ. ಬಾನು ಭಾಳ ಚೆನ್ನಾಗಿ ಪ್ಯಾಕ್ ಮಾಡ್ಕೊಟ್ಟಿದ್ದೆ ನೋಡತ್ಲಾಗೆ. 2-2 ಕೆಜಿ ಇದಾವಲ್ಲ ಎರಡುವ. ಅಯ್ಯೋ ಪಂಕಜ್ ಅಕ್ಕ, ನೀವು 2 ಕೆಜಿಗೆ ಈರುಳ್ಳಿ 2 ಕೆಜಿಗೆ ಟೊಮೆಟೊಗೆ ಹಾಕೊಂಡಿರಲ್ವಾ, ಅದನ್ನೇ ತುಂಬಿಕೊಟ್ಟಿದ್ದೀನಿ. ನಾವು ನಿಮ್ಮ ಕಣ್ಮುಂದೆಗೆ ವ್ಯಾಪಾರಗೆ ಮಾಡಿದ್ದೀನಿ. ಇದೇ ಹಿಂಗೆ ಹೇಳ್ತಾ ಇದ್ದೀರಲ್ಲ ನೀವು. ಅಯ್ಯೋ ಸುಮ್ಮನಿರಿ ನೀವು. ಹ್ಞೂನಮ್ಮ, ಕೇಳಿದ್ವಿ ಅತ್ಲಾಗೆ. ಇದು ವ್ಯಾಪಾರ ನಡೆಯೋ ಸ್ಥಳ ನೋಡು, ನೀಟಾಗಿ ಕೇಳ್ಕೊಂಡು ಹೋಗ್ಬೇಕು ಅತ್ಲಾಗೆ ವ್ಯಾಪಾರ ಮಾಡ್ಕೊಂಡು. ಹಂಗಾಗಿ ಕೇಳೋದು ಉಂಟೆ, ಎಷ್ಟು ಬೇಕು ಏನು ಬೇಕು ಅಂತ ಕೇಳೋದು ಬೇಕು. ಅದಕ್ಕೆ ಮನೆಗೆಲ್ಲ ಲೆಕ್ಕ ಕೊಡ್ಬೇಕಲ್ಲ, 5 ರೂಪಾಯಿ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರು ಕಷ್ಟ ಮೇಲೆ ಸಿಗಾಕೊಂಡ್ಬಿಡ್ತೀವಿ ನಾವು. ಓಹೋ, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಿ. ಚೆನ್ನಾಗಿ ಮಾತಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದೀರಿ. ನೀವು ಬಂದ್ರೆ ಪುಟ್ರಂಗಜ್ಜಿದು ಕರ್ಕೊಂಡ್ ಬರ್ದಲ್ವಾ, ನೀವು 3 ಜನ ಬಂದ್ಬಿಟ್ಟಿದ್ದೀರಿ. ಪುಟ್ರಂಗಜ್ಜಿದು ಇಲ್ಲಿ ಸುಂದ್ರಮ್ಮಗೆ ಮತ್ತೆ ಇವ್ರದ್ದು ಇನ್ನೊಬ್ರು ಇದಾರಲ್ಲ ಸರೋಜ್ದು ಅಮ್ಮ, ಅವರೆಲ್ಲ ಬಂದೇ ಇಲ್ಲ. ಶಿವಮ್ಮನವರು ಬಂದೇ ಇಲ್ಲವ್ವ. ಅವರು ತರಕಾರಿಗೆ ತಗೊಂಡು ಇಲ್ಲ, ಹಣ್ಣಿಗೆ ತಗೊಂಡಿಲ್ಲ. ಪಟಾಕಿ ಗಿಟಾಕಿಗೆ ಕೊಡ್ಸ್ಕಿಗೆ ಎಲ್ಲ ಹೋಗೋತಾರ ಗೊತ್ತಾಗ್ತಿಲ್ಲ. ಹೇಳ್ಕೆ ನೀವು. ಅಯ್ಯೋ ಅಮ್ಮ, ಪುಟ್ರಂಗಜ್ಜಿ ಯಾಕೆ ಹೇಳ್ತೀಯ ಅತ್ಲಾಗೆ? ಅದೊಂದು ದೊಡ್ಡ ಕತೆ. ಈ ಪುಟ್ರಂಗಜ್ಜಿ ಮನೆಗೂ ನಮ್ಮ ಮನೆಗೂ ಈ ಎಲ್ಮೇಲಮ್ಮರ ಮನೆಗೂ ಜೋರಾಗಿ ನೆಂಟರು ಬರ್ತಿದ್ದಾರೆ. ಹಂಗಾಗಿ ನಾವೆಲ್ಲ ಜೋರಾಗಿ ತಗೊಂತಿದೀವಿ. ನೆಂಟರು ಬಂದು ಜೋರ್ ಪಟಾಕಿ ಎಲ್ಲ ಹೊಡಿತಿದ್ದಾರೆ ಅತ್ಲಾಗೆ. ಇವತ್ತು ನೈಟ್ ಅಂತೂ ಪುಟ್ರಂಗಜ್ಜಿ ಮನೇಲಿ ದೊಡ್ಡ ಹಬ್ಬ, ಮದುವೆ ನಡೆದಂಗೆ ನಡೀತೈತೆ, ದೀಪಾವಳಿ ಹಬ್ಬ. ಹಂಗಾಗಿ ಪುಟ್ರಂಗಜ್ಜಿ ಒಂದ್ ವಾರದ ಮುಂಚೆನೆ ಎಲ್ಲ ತಗೊಂಡೋಗೈತೆ. ಪುಟ್ರಂಗು ಅಜ್ಜಿ ಇದ್ದಾರಲ್ಲ, ತುಂಬಾಗೆ ಒಳ್ಳೆ ಜನ. ನೋಡ್ರಿ ಅವ್ರ ಮನೆಗೆ ಎಷ್ಟು ತುಂಬಾಗೆ ಜನ ಬರ್ತಾ ಇದ್ದಾರೆ. ಎಲ್ಲಾರನ್ನು ನೋಡ್ಕೊಂಡು ಬಹಳ ಚೆನ್ನಾಗಿ ಹಬ್ಬಗೆ ಮಾಡ್ತಾರಲ್ಲ, ಅದೇ ಖುಷಿ. ಹ್ಞೂ ಮತ್ತೆ ಹಂಗೆ ಎಲ್ಲರೂ ಇಷ್ಟಪಡೋಕೆ ಅಜ್ಜಿ ಊರಾಗೆ ಒಳ್ಳೆ ಹೆಸರುವಾಸಿ ಆಗಿರೋದು. ಹಂಗಾಗಿ ನೆಂಟರು ಮಕ್ಕಳು ಎಲ್ಲ ಬಂದದಾರ, ಬಹಳ ಚೆನ್ನಾಗಿ ಹಬ್ಬ ಮಾಡ್ತವೆ. ಅವ್ರನ್ನೆಲ್ಲ ನೋಡ್ಕೋಬೇಕಲ್ಲ. ಅವ್ರ ಹಬ್ಬನ ಬಿಟ್ಟು ಇಲ್ಲಿ ಪುಟ್ರಂಗಜ್ಜಿ ಸಂತೆ ಮಾಡಕ್ ಬರುತ್ತೆ. ಆ ಅಜ್ಜಿ ಬಹಳ ಬುದ್ಧಿವಂತೆ, ಒಂದ್ ವಾರದ ಮುಂಚೆ ಎಲ್ಲ ಬಂದು ತಾಂಡೋಗೈತೆ. ದಿನಸಿ ಪದಾರ್ಥದಿಂದ ಹಿಡಿದು ಹಣ್ಣು ಹಂಪ್ಲು ತರಕಾರಿ ಎಲ್ಲ ತಾಂಡೋಗೈತೆ. ಏನಾರು ಬೇಕು ಅಂತಂದ್ರೆ ಫೋನ್ ಮಾಡಿ ಹೇಳುತ್ತೆ, ಮನೆ ಮುಂದಕ್ಕೆ ಎಲ್ಲ ಬಂದು ಬೀಳುತ್ತಮ್ಮ. ದೀಪಾವಳಿ ಹಬ್ಬದಾಗೆ ವ್ಯವಸ್ಥೆ ಮಾಡ್ಕೊಂಡೈತೆ, ಹುಡುಗರು ಮಕ್ಕಳು ಬರ್ತಾರಲ್ಲ ಹಂಗಾಗಿ. ಓಹೋ, ಸಾಮಾನ್ಯವಾದ ಅಜ್ಜಿ ಅಲ್ಲ ನಮ್ದು ಪುಟ್ರಂಗಜ್ಜಿ ಇದಾರಲ್ಲ, ಬಹಳ ಒಳ್ಳೆಯವರು ಬಿಡ್ರಿ. ಎಲ್ಲಾರನ್ನೂ ಹಂಗೆ ಚೆನ್ನಾಗಿ ಇಟ್ಕೊಂಡಿರುತ್ತೆ ತಾನೆ. ಎಲ್ಲಾರು ಮನೆ ಮುಂದೆ ವಸ್ತುಗಳನ್ನ, ತರಕಾರಿ, ಹಣ್ಣು ಹಂಪಲು ಎಲ್ಲ ತಂದ್ಕೊಡ್ತಾರೆ ಅಂದ್ರೆ ಎಷ್ಟು ಒಳ್ಳೆಯವರು ಇರ್ಬೇಕು ಅವ್ರದ್ದು. ಒಳ್ಳೆ ಮನ್ಸು. ಪುಟ್ರಂಗದು ಅಜ್ಜಿ ಇದಾರಲ್ಲ, ಅವ್ರದ್ದು ತುಂಬಾ ಒಳ್ಳೆ ಮನ್ಸು. ರಂಗಜ್ಜನೂ ಇದಾರಲ್ಲ, ಅವ್ರದ್ದು ಒಳ್ಳೆ ಮನ್ಸು. ಈ ಕರಿಯಪ್ಪಣ್ಣ ಇದಾರಲ್ಲ, ತುಂಬಾ ಒಳ್ಳೆ ಮನ್ಸು. ಆದ್ರೆ ಸ್ವಲ್ಪ ಜಾಸ್ತಿ ಕುಡಿತಾರೆ ಅಂತ ಕೇಳಿದೀನಿ. ಆ ಹುಡುಗನ್ನ ಕೊಂಡಾಡ್ತಾರೆ ಊರ್ ಮಕ್ಳೆಲ್ಲ. ಎಂಕ ಇದಾನಲ್ಲ, ಎಂತ ಹುಡುಗನ್ನ ಊರ್ ಮಕ್ಳೆಲ್ಲ ಕೊಂಡಾಡ್ತಾರೆ. ಈ ಕರಿಯಪ್ಪ ಅಣ್ಣ ಮಾತ್ರ ಸ್ವಲ್ಪ ಕುಡ್ಕೊಂಡು ಪುಟ್ರಂಗದ ಅಜ್ಜಿ ಇದಾರಲ್ಲ, ಅದು ಮರ್ಯಾದೆಗೆ ತೆಗೆದಿರ್ತಾರೆ. ಇರ್ಲಿ, ನಿಮ್ದಕ್ಕೆ ವ್ಯಾಪಾರ ಆಯ್ತಲ್ಲ, ಇನ್ನೇನಾದ್ರು ಬೇಕಾದ್ರೆ ಹೇಳಿ. ದುಡ್ಡು ಸ್ವಲ್ಪ ನಿಧಾನಕ್ಕೆ ಕೊಡ್ರಿ. ಇನ್ನು ಏನಾದ್ರು ಹಣ್ಣು ಹಂಪಲು ತಗೊಳ್ಳೋದಿರ್ತಲ್ವಾ, ತಗೊಂಡ್ಗೆ ಹೋಗಿ ನಿಧಾನಕ್ಕೆ ಕೊಡ್ರಿ ಅಕ್ಕ.
ಏನು ತೊಂದರೆಗೆ ಇಲ್ಲ. ನೋಡ್ರಿ, ನಿಮ್ಮ ಮನೆಗೆ ನಿಮ್ಮೂರ್ನವ್ರು ಈ ತರ ಅಂಗಡಿ ಹಾಕಿದಾಗ ದುಡ್ಡು ಇಸ್ಕೊಂಡಲ್ಲೇ ಸ್ವಲ್ಪ ತಡವ ಕೊಟ್ಟರು ಏನು ಅನ್ಕೊಳಲ್ವಾ? ಹಂಗಾದ್ರೆ ಬಹಳ ಒಳ್ಳೆ ಜನ ಇದಾರೆ ಅಂತ. ನಾವು ದೀಪಾವಳಿ ಹಬ್ಬದ ಸಲುವಾಗಿ ಸ್ವಲ್ಪ ದುಡ್ಡು ಕಡಿಮೆ ತಂದಿದ್ವಿ. ನಮ್ಮೂರಲ್ಲಿ ಸಿಕ್ಕಿದ್ರಿಂದ, ದುಡ್ಡು ಕಡಿಮೆ ಇರೋದ್ರಿಂದ ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತಂದ್ರೆ ಅವ್ರು ಒಪ್ಕೊಂಡು ನಮ್ಗೆ ಏನ್ ಬೇಕನ್ನ ಕೊಟ್ಟು ಕಳಿಸ್ತಾರೆ. ಹೌದು, ಇಂಥ ಜನ ಒಂದು ದೇಶದಲ್ಲಿ ನಾಲ್ಕಾರು ಕಡೆ ಇರೋದಕ್ಕೆ ಮಳೆ ಬೆಳೆ ಚೆನ್ನಾಗಿ ಆಗ್ತಿರೋದು, ಹಬ್ಬ ದಿನಗಳಲ್ಲಿ ಬಹಳ ಚೆನ್ನಾಗಿ ಎಲ್ಲ ಮೂಡಿ ಬರ್ತಿರೋದು. ಫಸಲು ಎಲ್ಲ ಬಹಳ ಚೆನ್ನಾಗಿ ನಡೀತಿದ್ದಾವೆ. ಇಂಥ ಪ್ರಾಮಾಣಿಕರು, ಸದ್ಗುಣಶಾಲಿಗಳು, ದಾನಿಗಳು ಇರೋದಕ್ಕೆ ಬಹಳ ಚೆನ್ನಾಗಿ ಆಗ್ತೈತೆ. ಅಯ್ಯೋ ಸುಮ್ಮನೆ ಅಕ್ಕ, ನಮ್ಗಂತೂ ಅಟ್ಟಕ್ಕೆ ನಮ್ಗೆ ತಡೆಯೋಕೆ ಆಗಲ್ಲ. ನೋಡ್ರಿ, ನಾನು ಎಷ್ಟು ಮೇಲ್ಗಡೆ ಹಾರಾಡ್ತಿದ್ದೀನಿ. ಅಯ್ಯೋ ಸುಮ್ಮನಿರಮ್ಮ, ನಾವೇನ್ ಇರೋದು ಹೇಳಿದ್ವಿ, ಇಲ್ದೇ ಇರೋದೇನಾರು ಹೇಳಿದ್ವಿ. ನಿಮ್ದು ಒಳ್ಳೆ ಗುಣಕ್ಕೆ ನಾವೆಲ್ಲ ಮಾರು ಹೋಗಿದೀವಿ. ನೋಡ್ರಿ, ದೀಪಾವಳಿ ಹಬ್ಬಕ್ಕೆ ನಾವ್ ಹಿಂಗೆಲ್ಲ ಸಂತೆ ಎಲ್ಲ ಮಾಡ್ತಾ ಇದೀವಿ. ನೀವು ದೀಪಾವಳಿ ಹಬ್ಬಕ್ಕೆ ಜೋರ್ ಸಂತೆ ಮಾಡ್ತಿದ್ದೀರಾ? ಹಾಗಾದ್ರೆ ದೀಪಾವಳಿ ಹಬ್ಬ ಅಂತ ಕಾಮೆಂಟ್ ಮಾಡ್ರಿ. ಹೌದು ಹೌದು, ದೀಪಾವಳಿ ಹಬ್ಬಗೆ ಅಂತ ಕಾಮೆಂಟ್ಗೆ ಮಾಡ್ರಿ. ಇನ್ನು ನಮ್ದುಗೆ ಮಲ್ನಾಡ್ಗೆ ಮಗ ಇದೆಯಲ್ಲ ಚಾನಲ್, ಯಾರು ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ಗೆ ಮಾಡಿ. ವಿಡಿಯೋಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.